ನೆನಪಿಲ್ಲ.
ಹೊಡೆದಿದ್ದಲ್ರಿ ನಾ.
ಇಲ್ಲಿದೆ ಇದೆಯಲ್ಲ ಸ್ವಚ್ಛ ನೋಡ ಗಾಡಿನ ಕೂತಾರ ನೋಡು.
ಹ್ಞೂ, ಹೊಡಿಬೇಕು ಹೊಡಿಬೇಕು ಹೊಡಿತೀನಿ ನಾಳೆಗೆ.
ವಿರಾಜ
ಏನು
ನಂದು ತಗೊಂಡಿದ್ದೆ, ನಂಗೆ ಕಳೆದ
ನೀರು ಬಂದು ತೊಳಿಬೇಕಂದ ಅಲ್ಲ.
ಯಾನು ಎದು
ಇಂಗ್ಲೀಷ್ದು ನವೀನಿಲ್ಲ.
ಮತ್ತ
ಹಳೇದು.
ಪಿಲ್ಲು ಜಗಳ ಮೇಲೆ ದೀಪ ಹಚ್ಬಾರೆ ಯಾರಾಗದ.
ಗೊತ್ತಿಲ್ಲ ಬಾಬಾ.
ಮಸ್ತ್.
ನಂಗೇನು ಗೊತ್ತು, ನನಗೂ ನಾವ ನೋಡಿ.
<laughs>
ಯವ್ವ ನನ್ನವ್ವ.
ಒಂದು ತಿಂಗಳಾತ್ರಲ್ಲ ಹೋಗೋಣ.
मर गया क्या?
आर्यन, अब भी वक्त है, पीछे हट जाओ। तुम युवराज हो ही नहीं।
देने के लिए तैयार।
ಸರಿ, ಕುಕ್ಕರ್ ಸಿಟಿ ಹಾಕ್ಸ್ಕೊಂಬರಂಗ ಹೋಗಿ. ಹ್ಞೂ, ಮತ್ತೆ ತಗೋರಿ, ಮೈ ತಗೋರಿ, ಎಟ್ಟಕ್ಕೆ
ಹೀಗೆಲ್ಲ ಹೆಂಕ ಆಲರ್ನಿಂದ
ಇಲ್ರಿ, ಬರಲ್ರಿ ಯಾರು ಗೊತ್ತು. ದಿನ ಮಾಡಿದ್ರೆ ಬರ್ತಾರೆ.
ನೋಡಿ ನೋಡಿ.
ನಿಮ್ಮಯ್ಯ ತಕೋರಲ್ತಾರೆ, ನಿಮ್ಮಯ್ಯ ತಕೋರಲ್ತಾರೆ.
ಅರ್ಧ ತಾಸರ ನೋಡಿ. ಹ್ಞೂ
ಹ್ಞೂ, ಚಿಟ್ಟಿ ಇಲ್ಲ, ಅನ್ನ ಚಲೋ ಆಗಲ್ಲ ಚಿಟ್ಟಿ ಇಲ್ಲಿ ನೋಡ್ರಿ.
ಹ್ಞೂ.
ಮೈ ತಕೊ ನೋಡ್ರಿ. ಒಂದು ತಿಂಗಳು ಐತಲ್ರಿ, ದಿನ ಮಾಡಿದ್ರೆ ಬರ್ತಾರೆ. ಹೋಗಿ ಚಿಟ್ಟಿ ತರಲ್ಲ ಆಗಲ್ರಿ, ನಾವು ಹಂಗೆ ಮಾಡ್ತೀವಿ.
ಕೈಲಿ ಹಾಕಲ್ಲ ಬಾದ್ಲಿ ಅಂದ ಬಾ.
ಲಕ್ಷ್ಮಿ ಅಕ್ಕ ಹಾಯ್ ಅಕ್ಕ ಹಾಯ್. ಯಾವ್ರಕ್ಕ? ನೋಡಿ ಮೈ ತಕೊಂಡ್ರಿ, ಆರೋಗ್ಯದ
ಹ್ಞೂ ಹ್ಞೂ.
ಆರೋಗ್ಯ ಮೈ ತಕೊಂಡ್ರಿ.
ಲಕ್ಷ್ಮಿ ಅಕ್ಕ.
ಯಾರು ಒಂದು ಹದಿನೈದು ಇಪ್ಪತ್ತು ನಿಮಿಷ ಮಾಡೋಣ ರೀ. ನಾಳೆ ಕುಕ್ಕರ್ ಸಿಟಿ ಹಾಕೊಂಬರೋಣ.
अब लग रहा है ना हिंदू जाग रहे हैं। ये देख के जिस हिंदू को खुशी मिली वही इस वीडियो को शेयर करके कमेंट में जय श्री राम लिखेगा। बोलो जय श्री राम।
ಪಪ್ಪಾರಿದು ಆನಾದ್ರೂ ಹಚ್ಚ
अमेज़न ने अवार्ड दिया हुआ है बेस्ट।
ಯಾವುದು
ಇದು?
ಇದು?
ಹ್ಮ್.
तुझ्या गटातील मुलांच्या कुटुंबामध्ये कोणता सारखेपणा आणि कोणता वेगळेपणा आहे?
ನಾನು ಸರ್.
ನಿಮ್ಮದು ಸಾಲ್ಯಾಂದು, ಮನೆಯವ್ರದ್ದು ಮತ್ತು ನಿಮ್ಮದು ಮನೆಯವ್ರದ್ದು ಏನೇನು ಫರಕ್ ಅದು ಬರೀರತ್ತ.
ಹ್ಞೂ. ಹ್ಞೂ. ಫರಕ್ ಅಂದ್ರೆ?
ಅವ್ರ ಮನೆಗೆ ಎಷ್ಟು ಮಂದಿ, ನಿಮ್ಮ ಮನೆಗೆ ಎಷ್ಟು ಮಂದಿ?
ಈ ಹಲ್ಲೆ ಹಂಗದ, ಈ ಹಲ್ಲೆ ಹಂಗದ.
ಹ್ಞೂ, ನಂಗೆ ತಿಳಿಲ್ಲ ಅಕ್ಕ, ಕೇಳ್ತೀನಿ ರೀ.
ಹ್ಞೂ.
ಇಲ್ಲಿಂದ ವಾಚಸ್ರಿ.
ಚರ್ಚೆ ಮಾಡಬೇಕು. ಏ ನೋಡು, ಅವ್ರ ಮನ್ಯಾಗ ಅವ್ರು ಇಷ್ಟು ಮಂದಿ ಇರ್ತಾರೆ, ಅವ ಹಿಂಗೆ ಸಾಲಿ ಮಾಡಕ್ಕೆ ಹೋಗ್ತಾನೆ, ಅವ ಹಂಗೆ ಮಾಡ್ತಾನೆ.
ನಂಗೆ ಬರ್ಲಿಕ್ಕೆ ಬರಲ್ಲ ರೀ.
ಅಕ್ಕ ಬರೆದು ಕೊಡ್ತಾರ.
ನೀವೇ ಬರ್ದು ಕೊಡ್ರಿ.
ಸುಧಾರಾಣಿ ಅಕ್ಕ ಹಾಯ್ ಅಕ್ಕ, ಹಾಯ್ ಅಕ್ಕ. ಅವರು ನಾನು ಲಕ್ಷ್ಮಿ ಅಕ್ಕ ಅಲ್ಲ, ನಾನು ಲಕ್ಷ್ಮೀ ಸಣ್ಣ ಮೇಡಮ್.
ಪಪ್ಪ, ನೀವೇ ಬರ್ದು ಕೊಡ್ರಿ.
ಓ ಹೌದಾ? ಓಕೆ ಓಕೆ ಲಕ್ಷ್ಮೀ ಸಣ್ಣ. ಯಾವ ಊರಣ್ಣ ನಿಮ್ಮದು?
ಅಕ್ಕ,
ಬಂದು ಸರಿ ತಗೊಂಡ್ರಿ.
ನಂಗದು ಅನ್ನ ಅದಾರ ಅಕ್ಕಕ್ಕಿದು ಒಂದು ಸಿಕ್ತು ಒಂದ್ಸಲ.
ಹೆಂಗಾರ ಮಾಡ್ತಾರೆ, ಮಾಡ್ರೆ ಮಾಡು. ಕೆಲ ಮಾಡೋ ಕೆಲಸ ಎಲ್ಲಿಗೆ ನಾನು ಓಡ್ ಹೊಂಟದ ಏನದು ಚಂತನ ದುಕಾನ್ ಇದಾಗಿಲ್ಲ ಈಗ.
ಒಂದು ಐದು ಹತ್ತು ನಿಮಿಷ ಮಾಡ್ಬಿಡೋದ್ರಿ ಇವತ್ತ.
ಪಪ್ಪ ರೀ, ಮೊಬೈಲ್ ಕೊಡ್ರಿ.
ಗೊತ್ತೋತಿ ಒಂದು ತಿಂಗಳಾಯ್ತು ಮಾಡ್ಲಾರ್ದ.
ನಂಗೆ ಬ್ಯಾಟ್ರಿ ಬೇಕಾಗಿದ್ರಿ, ಪ್ಲೀಸ್ ಪಪ್ಪ.
ಇವ್ ನೋಡು ಏನವ.
ನಾ ಇದು ಯಾರು ಗೊತ್ತಿಲ್ರಿ. ಕುಸ್ಗ.
ನಮ್ಮೂರು ಗುಲ್ಬರ್ಗ ಅಕ್ಕ. ಹೌದಾ? ಏನು ಮಾಡ್ತೀರಕ್ಕ ಕೆಲಸ?
ನೋಡಮ್ರಿ.
ಪ್ರಾಣಿ ಅವ ಪ್ರಾಣಿ.
ಹಾ.
ಇವ ಇವ್ರು ನೋಡು.
ನೋಡಮ್ರಿ ಪ್ರಾಣಿ.
ನಮ್ಮೂರು ಅರಶಿನಕೆರೆ ತಾಲೂಕು, ಹಾಸನ ಜಿಲ್ಲಾ ಮೇಡಮ್.
ಏ.
ಹೌದಾ ಅಣ್ಣ? ಏನು ಕೆಲಸ ಮಾಡೋದ್ರಿ?
ಪಪ್ಪ ರೀ, ಇದು ತರಿ, ಇದು ತಗೊಳ್ರಿ ಮೊಬೈಲ.
ಹ್ಞೂ, ತೋ ತೋ.
ಬ್ಯಾಟ್ರಿ ಬೇಕು ಬರೀ.
ಬೆಕ್ಕಿ ನೋಡಿ ಹ್ಯಾಂಗ ಮಾಡತ್ತಾರ ಅವ್ರು.
ಮಮ್ಮಿ, ಲೈಟ್ ಹೋಗ್ಯಾವ.
ನಿಮ್ಮೂರು ಯಾವ್ದು ಮೇಡಮ್? ನಮ್ಮದು ಸೊಲಾಪುರ ರೀ.
ಬೋರ್ರಿ. ಹ್ಞೂ.
ಸರ್, ನಮ್ಮ ಹತ್ರ ವರ್ಷದ ಮುನ್ನೂರ ಅರವತ್ತೈದು ದಿನ ಕಣ್ಮುಂದೆ ಬೆಳೆಸ್ಕೊಳ್ಳೋಂಥ ಫ್ರೆಶ್ ಈಜಲ್ ಮರದ ನೀರ ಸಿಗುತ್ತೆ. ಬ್ರಾಂದಿ, ವಿಸ್ಕಿ ಇವರೆಲ್ಲ ಯಾಕೆ ಬೇಗ ಸಿಗೋ ಒಳ್ಳೇದು. ನಿಮ್ಗೆ ಏನಾದ್ರು ಫ್ರೆಶ್ ಈಜಲ್ ಮರದ ನೀರ ಬೇಕಂದ್ರೆ ಬೆಳಗ್ಗೆ ಆರು ಗಂಟೆಗೆ ಬಾಗೇವಾಡಿಯಿಂದ ಐದು ಕಿಲೋಮೀಟರ್ ನಮ್ಮ ತೋಟಕ್ಕೆ ಒಂದು ವಿಸಿಟ್.
ಹಾಂ, ಕೆಳಗೆ ಬಾಟ್ಲಿ ತೊಗೊಂಡು ಹೋದ ಗೊತ್ತಾಯ್ತು. ಯಪ್ಪ. ಏನು ಅಡುಗೆ ಮಾಡತ್ತಾಳ?
ಓ, ಮಹಾರಾಷ್ಟ್ರ ಬಡಾರ್ ಸೊಲ್ಲಾಪುರ ಓಕೆನಾ ಮೇಡಮ್? ಬಡಾರ್ ಸೊಲ್ಲಾಪುರ ರೀ. ಇದೇನು ರೀ ಬಡಾರ್ ಸೊಲ್ಲಾಪುರ ಅಂದ್ರೆ?
ಹ್ಞೂ.
ಬಡಾರ್ ಸೊಲ್ಲಾಪುರ ಅಂದ್ರೆ?
ಬಡಗೇರಿ ಸೊಲಪ.
ಅಲ್ಲ ಅಲ್ರಿ.
ವಹಿ ಸಿಕ್ಕಿಲ್ಲ. ಅದ್ರೊಳಗ ನಾ ಯಾನೋ ಬರ್ದಿಟ್ಟಿನಿ.
ನವೀನ್ ಪ್ರ್ಯಾಂಕ್ ಮಾಡಿದ್ರೆ ಇವ್ರು ಚಿಲ್ಲರ್ ಹಾಕಿ ನೋಡಿ ತಯಾರು ಮಾಡ್ರಿ ಒಳಗಡೆ.
ವಿರಾಜ್ ಪ್ಲೀಸ್ ಸಿಕ್ಕಿತ್ತಂದ್ರ ಕೊಡವಲ್ಲ.
ಇಂಥ ಏನ್ರ ವಿಡಿಯೋ ಮಾಡ್ಬೇಕಂದ್ರೆ
ಅದು ನೀ ಮ್ಯಾಗ ಇಟ್ಟಿದಲ್ಲ.
ನೋಡಿ, ಕಲರ್ ಹಾಕೋದು, ಕಲರ್ ನೋಡಿ ತಯಾರು, ನೀಳ ಕಲರ್.
ನಾ ಯಾಕಡೆ ಇಟ್ಟಿನಿ ನನಗೆ ನೆನಪಿಲ್ಲ.
ಶೀನ್ ಕಟ್ ಅಲ್ಲೇ.
ಬರದಲ್ಲ.
ಹಾಂ.
ಎಲ್ಲಿ ಮಾಮಿ ಮನ್ಯಾಗ?
ಹಾಂ, ಏಯ್, ನೋಡ್ರಿ ಬಂದು ನೋಡಿ ಒಳಗೆ.
ಅದ್ರೊಳಗ ಬರ್ದದ.
ರಾಣಿ.
ಏಯ್.
ಏನು ಮಾಡಿಲ್ಲ ನಾ? ಯಾರು ನಾ? ಹೊಡಿಬಾರ್ದು ನಿಂಗ, ಹೊಡಿಬಾರ್ದು.
ಮಮ್ಮಿ ಹೇಳ ವಿಜ್ಜುಗ ಸರಿ ಅಮ್ಮ ಇಲ್ಲೊಂದು
ಇಲ್ಲ, ಹೊಡಿಬಾರ್ದೇನು?
ಇಲ್ಲಿ ಬ್ಯಾಗ್ ಅದ.
ಹೊಡಿಬಾರ್ದು.
ಪಪ್ಪ ಕಡೆ ಹೋಗ್ಕೊಂಡ್ರು.
ಅಕ್ಕ.
ಹೇಳಮ್ಮ.
ತಲೆ ಯಾರಿಕ್ಯಾರ ನಿಂಗ?
ಹ್ಮ್.
ತಲೆ ಯಾರಿಕ್ಯಾರ?
ಅಲ್ಲಿ ತಗೊಂಡ್ ಬಂದಮ್ಮ.
ಯಾರಿಕ್ಯಾರ?
ಮಾಮಿ.
ಹೆಗಡ್ ಬೇತ ನೋಡಿ. ಏ, ಸರಿ ಬ್ಯಾಗ್ ಅದ. ಆಗ ಹಿಡ್ದು ಬ್ಯಾಗ್ ಮೇಲೆ ಬೀಳಗತ್ತನ. ಹ್ಮ್, ಚಲೋ ಆಯ್ತು ಸರಿ. ಸುಮ್ಮನೆ ಕಣ್ಣಲ್ಲಿ ಅದು. ಅಯ್ಯ ವಿರಾಜ, ನಿಂದು ಇದು ಯಾರು ಹರ್ದಾರ? ಯಾರಿಲ್ಲ. ಏನದ ಮೇಡಮ್? ಶ್ರೀ ಶ್ರೀ ಶಂಬರ ಜ ಜಗದ ಗುರು ಡಾಕ್ಟರ ಮಲ್ಲಿಕಾರ್ಜುನ ಅವ್ವ ಹರ್ದಿನು ಮಲ್ಲಿಕಾರ್ಜುನ ವಿಶ್ವರಾಧ್ಯ ವಿಶ್ವ ಶಿವ
ಅದೇ ಬಡಾರ್ ಅಂದ್ರೆ ಏನಂತ ಕೇಳಿದ್ ನಿಮಗೆ. ಬಡಾರ್ ಅಂದ್ರೆ ಏನು?
ವಿಶ್ವಾಸ ಶಿವ
ಶಿವಾಚಾರ್ಯ ಮಹಾಸ್ವಾಮೀಜಿ ಶ್ರೀ
ಬಡಾರ್ ಸೊಲಾಪುರ ಅಂದ್ರಲ್ರಿ, ಹಂಗಂದ್ರೆ ಏನಂತ ಕೇಳಿದ್ರಿ.
ಸ್ವಾಮಿ ಇನಾಮದಾರ ಉಮೇರು
ಕಾಶಿ ಪೀಠ. छोड़ती ना. ಮಾ ಅಣ್ಣ ಲಡ್ಕೊಳ್ರಿ ಬರವ ನಾವು ಕೂಡ ನೀಡು.
ಪದ ಪದ ಏಯ್
ಶ್ರೀ ಬೃಹತ್
ಮಮ್ಮ
ಹೊಟಗಿ ಶಾರವ್ವ ಸಲಾಪುರ್ ಶ್ರೀ ಬೃಹತ್
ಮಮ್ಮ
ಎಟ್ ಕೇಳಕ್ತ ನೋಡ್ರಿ ಅವ್ರಿಗೆ. ಅವ ಅಭ್ಯಾಸ ಮಾಡಕತ್ತಾನಿಲ್ರಿ
ಬಿಡ
ಆಯೋಜಿತ
ಸುಮ್ಮ.
ಬಿಡಪ್ಪ.
ಭವ್ಯ ರಕ್ತದಾನ ಶಿ ಬುಧವಾರ ದಿನ अठ्ठावीस एक दोन हजार सव्वीस रोजी सकाळी आठ वाजता श्री वीर
ಗಪ್ಪ ಗಂಡ್ರಿ.
ಗೋಬಿ ಸಿಕ್ಸ್ಟಿ ಫೈವ್ ಆಯ್ತು ನೋಡ.
तपस्वी शिक्षण school M I D C Solapur.
ಇದು ನೀವು ಫ್ರೈ ಮಾಡ್ತಿರಲ್ಲ ಅದೇ ರೀ.
ಎಂಥ ಪರಿ ಕುದ್ಸ್ಯಾರ ನೋಡವ್ರು.
ಹ್ಞೂ
Silver medium.
ನೋಡ್ರಿ ಸಾಗದ ಬಾ ಮೈ ತಕೊಂಡ್ರಿ, ನಿಮ್ಮ ಮೈ ತಗೋರಿ, ಪೂಜೆ ಮಾಡ್ರಿ.
ಬಂದ್ ಮಾಡು.
ಹಂಗೇನು ಇದು ತಿಂದು ಬರಮ್ರಿ. ಶ್ರೀನಿವಾಸಣ್ಣ ಹಲೋ ಪಂಚ ಮೇಡಮ್ ಆ್ಯಂಡ್ ಸರ್ ಹಾಯ್ ರೀ.
ಗೋಬಿ ಮಂಚೂರಿ ತಿನ್ ಬರಮಿ.
ಶ್ರೀನಿವಾಸಣ್ಣ ಆರಾಮಿದ್ದೀರಿ? ಹ್ಞೂ ರೀ. ಗೋಬಿ ಮಂಚೂರಿ ತಿಂದು ಬರಮ್.
ಹೊರಗೆ ಹೊರಗೆ ವಿಜು ಒಯ್ದಲ್ಲ.
ಓ ಆರಾಮಿದ್ದೀರಿ? ಹಾಂ, ಹೊರಗೆ ಹೋಗ್ತೀನಿ ನೋಡ್ರಿ. ಇಲ್ಲ ಇಲ್ರಿ, ಅವ ಬರೀ ಅಚ್ಚು ಊಟದು ಗುದ್ದದು ಗುದುಮರಿಗೆ ಹಾಕದವ್ರಿಗೆ ಬರೇ ಇಂಥ ಇಲ್ಲಿ ಚಲೋ ಕಲಿಯಲಾಗ್ಯಾನ್ರಿ ಅವ.
ಹಿಂಗ್ಯಾಕ್ ಮಾಡ್ಲತ್ತೀನಿ? ನೀ ಚಂದ ಉಣ್ಕೊಳಕ್ ಕಲಿತೇನಿಲ್ಲ.
ಹಿಂಗೆ ಮಾಡ್ತಾನೆ ಈಗ ಕೆಳಗೆ ಹಿಂಗೆ ಹಿಂಗೆ ಹೋಗಿ ಹಿಂಗೆ ಮಾಡ್ತಾನೆ.
ಅಕ್ಕ ಕಿತ್ಕೊಂಡು
ಸಲ ಬೀತ
Bag ಓದಿ.
ಇದು ಬಾಯ್ಲೆ.
ಬಡಾರ್ ಅಂದ್ರೆ ಮಹಾರಾಷ್ಟ್ರ ಲಾಸ್ಟ್ ಅಂತ ಮೇಡಮ್. ಬಾರ್ಡರ್ ರೀ, ಬಾರ್ಡರ್
ಬಾರ್ಡರ್ ಬಾರ್ಡರ್ ಅನ್ನೋ ಬಡಾರಿಲ್ಲ ಬಾರ್ಡರ್.
ಸಲ ಬಾರ್ಡರ್ ಸೊಲ್ಲಾಪುರ ಅನ್ರಿ ನೀವು. ಬಡಾರ್ ಬಡಾರ್ ಅಂದ್ರೆ ಏನು ಅರ್ಥ ಆಗ್ಬೇಕು? ಬಾರ್ಡರ್ ಅಂದ್ರೆ ಗೊತ್ತಾಗ್ತದ. ಹೌದು, ಎಂಡು.
ಗಪ್ಪು. ಅಲ್ಲಿ ನೋಡಿ ಯಾರೋ ಬಂದಾರ ನೋಡಲ್ಲಿ. ಅಲ್ಲಿ ನೋಡಲ್ಲಿ ಯಾರೋ ಬಂದಾರ. ಹ್ಮ್ ಹೌದು. ಹ್ಮ್ ಹ್ಮ್
ಇದು ಹೆಸರು ಅದಲ್ಲ ಇದು.
ವಿಜು, ನಾನೇ ಗೋಬಿ ಮಂಚೂರಿ ತರ್ಲಿಕ್ಕೆ ಹೋಗಲ್ಲ.
ನಡ್ರಿ ಹೋಗ್ ನಡ್ರಿ.
ಹ್ಮ್
ಹ್ಮ್
ಗೋಬಿ ಅಂತ ತರಾಮ್ ಸರ್ ನಡ್ರಿ ಇವತ್ತು.
ಇದು ಅದ ನೋಡು, ಇದು ಈ ಕಡೆ ಬರ್ತದೆ.
ಹ್ಮ್ ಏ ಹೋಗ್ಲಿ, ಅವನಿಗೆ
ಹಾಂ ರೀ.
ಕರೆಕ್ಟ್ ಅದಲ್ಲ.
ದೊಡ್ಡ ಪ್ರಶ್ನೆ ಕೇಳ್ತೀನಿ ನಾ. ಹಿಂಗೆ ಮಾತಾಡ್ತೀನಿ,
ಹಾಂ, ಪ್ರಶ್ನೆ ಕೇಳಿ ಕೇಳಿ.
ನನಗೇನು ಗೊತ್ತು?
ಏ ಗೊತ್ತಿಲ್ಲಪ್ಪ.
ಪ್ರಶ್ನೆ ಕೇಳ್ತೀನಿ.
ಹಾಂ ಕೇಳಿ.
ವಿಜು, ನಿಂಗೆ ಗೋಬಿ ಮಂಚೂರಿ ಬೇಕು ಏನು ನೂಡಲ್ಸ್ ಬೇಕು?
ಎಮ್ಮೆ ಹಿಂಡಿ ಬೇಕು.
ದಮ ಚಂದ ಕೇಳ, ಚಂದ ಇದು ಮಾಡೋದು.
ನಿಂದೆಲ್ಲ ಆಗ್ಯಾವ.
ಗೋಬಿ ಮಂಚೂರಿ ಬೇಕು, ನೂಡಲ್ಸ್ ಬೇಕು, ಏನು ಬೇಕು?
ಪಪ್ಪ ನಂಗೆ ಲೂಡಸ್ ಲೂಡಸ್
ಅಂದ್ರಿ
Noodles Maggi.
M N D M N D.
Maggi ಬೇಕೇನು ಗೋಬಿ ಮಂಚೂರಿ ಬೇಕು?
ಮ್ಯಾಗಿ ಅಪ್ಲೆ ಇರ್ತದ ಮ್ಯಾಗಿ.
ನನಗೆ M N M N D ಬೇಕು ನನಗೆ.
ಇಂಗ್ಲೀಷ್ ಎಲ್ಲ ನಂಗೆ ಏನೋ ತಿಳಿಯಲ್ಲ.
ಗಪ್ಪ, ಅವ್ ಹೇಳ್ಯಾರ ಹೇಳು, ನೀನೇ ಪ್ರಶ್ನೆ ಉತ್ತರ ಕೊಡು.
ಮತ್ತೆ ಇದು
ಆಯ್ತು, ಹಾಂ
ಇದು ನಮಗೆ
ಇಂಗ್ಲೀಷ್ ಬರ್ತದ.
ನೀ ಹೇಳಪ್ಪ, ಏನು ಬೇಕು?
ಇತ್ತು.
ಗೋಬಿ ಮಂಚೂರಿ
ಮತ್ತೆ ಇದು ಹೇಳು, ನಿಂಗೆ ಅದು ಗೊತ್ತದ ಅಕ್ಕ, ಅದು ನಂಗೆ ಹೇಳ್ಕೊಡು.
ಮಾತಾಡನ್ರಿ.
ಮತ್ತು ನೂಡಲ್ಸ ಮತ್ತು
ಹ್ಞೂದಮ್ಮ, ಇಲ್ಲಿ two three four five seven
ಸೂಪ. ಹ್ಞೂ, ಅದು ತಗೋ,
soup ಅಂದ್ರೆ
nine eleven
ಕುಡ್ದಿಲ್ಲ ಹಿಂಗೆ ಚಮಚಲಿ.
ನಾ ಬರೀತಾ ನಾ ಬರೀತಾ
four. ದಮ್ಮು ರಜ ಮತ್ ನಾ
ಹಾಂ, ನಾ ಏನು ತಿಂತಿ?
ನಾ ಬರೀ
ಬ್ಯಾರೇದ್ ಹೇಳ್ಕೊಡ್ತೀನಿ, ಆಮೇಲೆ ಬರಿ, ನೀ ಆಮೇಲೆ ಬರಿ.
ಹ್ಞೂ, ನೂಡಲ್ಸ್ ತಿಂತೀಯೇನು?
ನಾ ಇದು ಬರೀತೀನಿ ಅಂತೀನಿ ನಾವು.
ಗೋಬಿ ಮಂಚೂರಿ ಬೇಡ? ಏ ರೈಸ ಇಲ್ಲ ಕೇಳಲ್ಲ, ನಾ ವಿರಾಜ್ ಕೇಳ್ತೀನಿ.
ಕರೆಕ್ಟ್ ಇದಲ್ಲ.
ಯಪ್ಪ, ನೀ ಅಂತಿತ್ತಪ್ಪ?
ಹಾ, ನಾ ಬರ್ರಿ.
ಚಡ್ಡಿ ಅರ್ದಲ್ಲ
ನಂಗೆ ಲೂಡಸ್.
ಹಾಂ, ನೂಡಲ್ಸ್ ಅತ್ತ ಅವನಿಗೆ.
ಲೂಡಾಸ್ ರೀ.
ಏನು
ಲೂಡಸ್.
ನೂಡಲ್ಸ್
ನೂಡಲ್ಸಾ?
ಲೂಡಸ್.
ನೂ ನಿನಗೆ ಅಪ್ಪಿಲ್ಲ, ನಿನಗೆ?
ನೂಡಲ್ಸ್ ಎಲ್ರಿ
ಹಾಂ, ಏನು ಬೇಕು
ಅದು ಎಲ್ಲ ಮ್ಯಾಗಿ ಅಪ್ಲೆ.
ಬೇಡ ಬೇಡ
ನಿಂಗೆ? ಗೋಬಿ ಮಂಚೂರಿ ಬೇಡ? ಇವರೆಲ್ಲರೂ ಗೋಬಿ ಮಂಚೂರಿ ತಿನ್ಲತ್ತಾರ ಇವತ್ತು.
ಇದು ನಿಂತದ.
ಇಲ್ಲ.
ಆಕಿನ್ ಬೇರೆ.
ಇದು ಇದನ್ನ ಬರ್ದಿದ್ದಿಲ್ಲ.
ಏಯ್, ನಿಂಗೆ ಬರೇ ಬೇಳೆ ಗೋಬಿ ಮಂಚೂರಿ ತಿನ್ನಲ್ಲ.
ಅಕ್ಕ, ಅಕ್ಕ ಇದು ಹೇಳ್ಕೊಡು ನಂಗೆ.
ತಂದ ಬಳಕ ಕೇಳೋದಿಲ್ಲ, ಮತ್ತೆ ಕಂಬಿ ಬೀಳ್ತದೆ.
ಇದು ಅಕ್ಕಿದು ಅಕ್ಕ, ನಂಗೆ ಇದು ಹೇಳ್ಕೊಡು.
ಹೇಳೋದಿಲ್ಲ ಪೈಲೆ. ಪೈಲನೇ ಹೇಳಿ, ಏನೇನು ಬೇಕು ತಂದು ಕೊಡ್ತಾನೆ.
ಅಕ್ಕ, ನಂಗೆ ಇಂಥವು ಹೇಳ್ಕೊಡು.
ಇಲ್ಲಾಂದ್ರೆ ಗೋಬಿ ಮಂಚೂರಿ ಮತ್ತು ನೂಡಲ್ಸ್ ಎಡ್ಡೆ ಬೇಕೇನು?
ಹ್ಞೂ one two three four five six eight nine ten eleven
M N D ಎರಡು ಎಟ್ಟಿಗೆ ತರಮ್ರಿ?
ಒಂಬತ್ತು ತರಬೇಕಾಗ್ತದೆ.
twelve thirty forty fifty sixty eighteen nineteen twenty twenty one twenty two twenty three twenty four
ನಾವು ಲೌಕರ್ ತಿಂದೇವು ಅಂದ್ರೆ ಮತ್ತೆ ಅವ್ನು ಅವನಿಗೊಂದು ಪಾರ್ಸೆಲ್ ತೆಗೆದಿಡ್ಬೇಕಾಗ್ತದೆ ಅವನಿಗೆ.
ಒಂಬತ್ತಕ್ಕೆ ತರಮ್ರಿ.
twenty five twenty six twenty seven twenty eight twenty nine
ಅವನಿಗೆ ತೊಗೊಂಡು ಬರಳಕ್ಕೆ ತೊಗೊಂಡು ಬರ್ಬೇಕಾಗ್ತದೆ ಹಂಗೆ ಸಾಡೆ ನೌಕ.
ಅದ್ರೊಳಗೆ ತೊಂದ್ರೆ ಅಲ್ತನ ಇದು ಅನ್ನ ಇಟ್ಕೊಂಡು ಕುಂದಿರ್ತಾರೆ.
thirty one twenty two twenty three twenty four twenty five thirty five.
ಇದಿಟ್ಟು ಖಲಾಸ್ ಮಾಡಿ ಪೈಲೆ.
ಅದಕ್ಕೆ ಅದಕ್ಕೆ ಒಂಬತ್ತರ ತನ
ಹಾಂ, ಇದು ಎಷ್ಟದ?
ಒಂದು ಕೆಲಸ ಮಾಡಿ, ಈಗ ಸಾತಕ್ಕೆ ಇದು ಮಾಡು, ಊಟ ಮಾಡಿ ಸರಿ
ಸಾತ್ ಆಟರ ತನಕ ಉಂಡು ಖಾಲಿ ಮಾಡ್ತಾರೆ.
One two three four
ಖಾಲಿ ಮಾಡು.
ಹ್ಞೂ. ಹಾಯ್ ಅಕ್ಕ, ಏನು ಮಾಡ್ತಾ ಇದ್ದೀರಾ? ಸುಮ್ಮನೆ ಕೂತಿದ್ದೀನಿ ಸತೀಶ್ ಅಣ್ಣ, ನೀವು ರೀ?
nine ten eleven twelve thirty forty fifty eighteen nineteen twenty one twenty two twenty three twenty four twenty five twenty six twenty eight twenty nine
ಮೈ ತಗೊಳ್ರಿ, ಇದ್ರಾಗ ವ್ಲಾಗ್ ಮಾಡಮ್ರಿ. ಮೈ ತಗೊಂಡು
ನಾ ಒಂದು ರೀಲ್ಸ್ ಮಾಡ್ತೀನಿ ಬಾ.
ಕುಕ್ಕರ್ ಸಿಟಿ ತರೋದಾಗಲ್ರಿ ಮತ್ತೆ ಅದಕ್ಕೆ ನೋಡ್ರಿ.
Thirty
twenty nine twenty nine thirty thirty three thirty four thirty five thirty six thirty six thirty five thirty five correct ಅದ, ಥರ್ಟಿ ಫೈವ್.
thirty thirty
ಹ್ಞೂ
ನೀವು ನಂಗೆ ಇದು ಹೇಳ್ಕೊಡುವಂದಿಲ್ಲ ಇದು.
ಹ್ಞೂ ಇದು ಹ್ಞೂ ದಮ್ಮ.
ಹ್ಮ್.
ಏ ನಾಯಿ ಮನೆ ಹೋಗುತ್ತ ಗೇಟ್ ಹಾಕಿರ್ಲ,
ಹಾಂ ಹಾಂ
ಹಾ, ಹಾಕಿನ ಹಾಕಿ ಹಾಕಿನ. ಇಲ್ಲ.
ನನಗೆ ಗೊತ್ತಿಲ್ಲ.
ಹಾಕ್ಬೋಗ್ ನೀ.
ಒನ್ ಟೂ ತ್ರೀ. ಹಾಂ, ಇಲ್ಲಿ ಹೆಂಗದ ಹೇಗೆ Twelve two twenty forty seven.
ಹ್ಮ್ ಇದನ್ನು ಬರ್ತದೆ.
ಹ್ಞೂ ಈಗ ಗೊತ್ತಾಯ್ತು. ಒನ್, ಇದು ಒನ್ ಅದ, ಇಲ್ಲಿ ಒನ್ ಬರೆಯೋದು. ಇದು ಫೋರ್ ಅದ, ಇಲ್ಲಿ ಫೋರ್ ಬರೆಯೋದು.
ಇದು ಒನ್ ನೋಡಿ ಎಷ್ಟು ಗೋಲ್.
ಬಹಳ ದಿನ ಆಯ್ತು ವಿಡಿಯೋಸ್ ಹಾಕಿಲ್ಲ ಅಕ್ಕ.
ಹಂಗಲ್ಲಿ ಹಿಡ್ಕೊಳದಿರಲ್ಲ.
ವಿಡಿಯೋ ಡೈಲಿ ಹಾಕ್ತೀನಿ, ಲೈವ್ ಬಂದಿಲ್ರಿ.
Two one two eight
video ಹಾಕ್ತೀನಿ ಡೈಲಿ, live ಬರೋಕ್ಕಾಗಿಲ್ಲ ಅಷ್ಟೇ. ಲೈವ್ ಬರ್ಲಾರ್ದ ಒಂದು ತಿಂಗಳಾಯ್ತು ರೀ.
twenty twenty spelling ಏನ?
ನೀವು ಯಾವಾಗಲೂ ಮನೆಯಲ್ಲಿ ಪಕ್ಕಾ ಕನ್ನಡ ಮಾತಾಡುತ್ತೀರಾ ಮೇಡಮ್?
ಟಿ
ಹೌದ್ರಿ, ಮನ್ಯಾಗ ಯಾವಾಗ ಕನ್ನಡನೇ ಮಾತಾಡ್ತೀವಿ ರೀ.
ಏಟ್.
ಕನ್ನಡ ಬಿಟ್ಟು ಬೇರೆ ಯಾವುದೂ ಇಲ್ಲ ರೀ. ಮರಾಠಿ ತೆಲುಗು ಎಲ್ಲ ಮಾತಾಡ್ತಾರೆ ಇವರು, ನಾವು ಅಷ್ಟೇ ಕನ್ನಡ.
T
reels ಮಾಡೋದೈತ್ರಿ.
ಇದೇ ಹಿಂಗೆ one two three four four
ಮಾಡ್ಲಿರ ಮಾಡಲಿ.
ಇಜ್ಜು
one two three four five six seven seven four four
ಇಜ್ಜು ಮನೆ ಬಿಟ್ಟು ಹೋಗ್ತೀನ. ಹೋಲಿ ಹೋಲಿ
seven. ಇದು ಹ್ಯಾಂಗದ ಹಂಗೆ, ಇದು ಹ್ಯಾಂಗದ ಹಂಗೆ ಬರ್ತಾರೆ.
V E N. ಇದು ಮತ್ತು ಇಲ್ಲಿ ತಳಗ T W
ಇದು ದಮ್ twelve thirty forty four ಏ ಇಲ್ಲ ಸರ್
ಬರನಿಂಗ ಬರನಿಂಗ ಎಫ್ ಎ ಹೊಡಸ್ತದಲ್ಲ ಬರ್ಲಿಕ್ಕೆ.
ಫೋರ್ಟೀನ್
ಹ್ಞೂ
ಯಾವ ಇದೇನು ದನಿ ಅದಾವ ನಿನಗ?
ಮತ್ತು ಇದು
ಮನೆ ಚೇಂಜ್ ಮಾಡಿದ್ರ ಅಕ್ಕ ನೀವು? ಹೌದ್ರಿ ಸತೀಶ್ ಅಣ್ಣ, ಮನೆ ಚೇಂಜ್ ಮಾಡಿ ಭಾಳ ದಿನ ಐತ್ರಿ, ಹದಿನೈದು ಇಪ್ಪತ್ತು ದಿನ ಐತಿ.
ಹೆಂಗೆ ಮಾಡ್ತಾನೆ?
ಹಂಗದ್ರಿ ಮೊಬೈಲ ಇದ್ರ ರೀಲ್ಸ್ ಮಾಡಕ್ಕೆ ಬಾರಿ.
ಮಸ್ತ್ ಅದ ರೀ.
ಟ್ವೆಲ್ ಥರ್ಟಿ
ನಾನು ಇದು I D ಹಾಕಲಾಗಿರಲ್ರಿ ಅದ್ರ ರೀ. ನೀವು ಯೂಸ್ ಮಾಡಲ್ಲಲ್ರಿ, ಅಲ್ಸರ ಕೊಟ್ರೆ ಬರ್ಲಿ ನಂಗೆ I D ಹಾಕಿ. ಹಾಂ ರೀ
ಇಲ್ಲ ಸರ್
ರೀ ನಿಮಗೆ ರೀ, ನೀವು ಯೂಸ್ ಮಾಡಲ್ಲಲ್ರಿ ಈಗ.
ಚೇಂಜ್ ಮಾಡ್ತೀನಿ.
ಅದು I D ಹಾಕ್ರಲ್ರಿ ನಂದು ಅದ್ರಾಗ, ನಾನು ಅದ್ರಾಗೆ ವಿಡಿಯೋ ಅಪ್ಲೋಡ್ ಮಾಡ್ತೇನೆ ರೀ.
ಥರ್ಟೀನ್
ಥರ್ಟೀನ್
ಹಾಂ ರೀ
ಮತ್ತು ಇದು ಎಷ್ಟದ? Two three four four
fourteen
ಹಾಂ ರೀ
one two three four five four and five
ಹಾಂ ರೀ, ವಿಡಿಯೋ ರೀ ಅದ್ರಾಗ.
ಏ ಜರ
forty five forty five five forty five ತಗೋ ಮಮ್ಮಿ.
four
ಕರೆಕ್ಟ್ ಇದೇನಿಲ್ಲ?
ಹ್ಞೂ
ಕರೆಕ್ಟ್ ಅದಲ್ಲ?
ಯಾಕ ಮತ್ತೆ ಮತ್ತೆ ಇನ್ನ ಕುಟ್ಟಾರ ನೋಡಿ ಕಡೆ. ಇದು
ಹಾಂ ರೀ ರೀ ನಂದು I D ಹಾಕ್ರಿ ಅದ್ರಾಗ.
ಇದು ನೋಡೋಣ, ಇದು ಹೆಂಗದ?
ಇದು ನಮ್ಮ ಟೀಚರ್ ಬರ್ದಾರ, ನಮ್ಮ ಟೀಚರ್.
ಯಾರು ಬರ್ತಾರ? ಹಾಂ,
ಹ್ಞೂ
ದಮ್ ಇದು ಎಷ್ಟು?
ಕರೆಕ್ಟ ಕರೆಕ್ಟ.
ರೀ ಚಂದ
ಇಲ್ಲಿ ತ್ರೀ ಆ್ಯಂಡ್ ಫೋರ್ ಬರೀಬೇಕು ಏನೋ. ಇದು ಇಲ್ಲಿ ಬರಿಬೇಕು, ಇದು ಇಲ್ಲಿ ಬರಿಬೇಕು.
ನನಗೇನು ಗೊತ್ತಿಲ್ಲ, ನೀ ಬರ್ದು.
ನನಗೆ ಗೊತ್ತಿಲ್ಲ
ಇದು ಗೊತ್ತಿಲ್ಲ.
ರೀ, ನಂದು I D ಹಾಕ್ರಿ ಅದ್ರಾಗ. ದಿನ ಲಾಗ್ ಅದ್ರಾಗೆ ಮಾಡಿ ಹಾಕ್ತೇನೆ ರೀ. ಮಾಡಬೇಡ್ರಿ, ನೀವು ಯೂಸ್ ಮಾಡಲ್ಲ, ಬರೀ ರೀಲ್ಸ್ ಅಟ್ಟೆ ಮಾಡ್ತೀರಲ್ಲ.
ಕರೆಕ್ಟ್ ಅದಲ್ಲ. ಇಲ್ಲಿ ತ್ರೀ, ಇಲ್ಲಿ ತ್ರೀ ಬರಬೇಕು.
ಇದು ಹೆಂಗದ ನನಗೆ ಗೊತ್ತಿಲ್ಲ.
ಅಮ್ಮ ಗಾಡಿ ಚಾವಿ ಎಲ್ಲದ?
ಏ ಬತ್ತಲ್ಲ ಹುಲಿ.
ಮತ್ತೆ ನಿಂಗೆ ಗೊತ್ತಿಲ್ಲ ಅಂದ್ರೆ ಮತ್ತೆ ಯಾಕೆ ಬರ್ಲಿತ್ತಿ?
ಗಾಡಿ ಚಾವಿ ಎಲ್ಲದ? ಅರ್ಜೆಂಟ್ ರೀ, ಭಾಳ ಅರ್ಜೆಂಟ್ ಅದ.
ಯಾಕ ಏನು
ಕಿಲೆ ಪಾನಿ ಟಾಕಿ ಬರೋದು
ಇದು
ಏನ್ ತರದು?
ಇದು ಕರೆಕ್ಟ್,
ತರದಿಲ್ರಿ, ಒಬ್ರಿಗೆ ಭೇಟಿ ಆಗದ ರೀ.
ನಾ ಎಂತ ಕಾಬರ ಕಬೂತರ್ ಮಾಡ
ಕರೆಕ್ಟ್.
ಎಲ್ಲದ ಹೇಳ್ರಿ.
ಮೊಬೈಲ್ ಈಗ ನಿನ್ನ ಕುಡ್ಲಿಕ್ಕೆ
ಇದು ಹೆಂಗ್ ಬರೆಯೋದು ಪಪ್ಪರಿ?
ಬೇಡ
ಬರ್ಬೇಕಂತಿದ ರೀ. ಅವ್ನಿಗೆ ತಗೋರಿ ಜರ, ಅವ್ನಿಗೆ ಕೈ ಹಿಡಿ, ಅವ್ನಿಗೆ ತಗೋರಿ ಇಲ್ಲಿ,
ಮಾಮ, ನೀವು ಈಗ ಸುಧಾ ಫೋನ್ ತೊಗೊಳಲ್ರಿ ಮನೆ
ಇದಂಗೆ.
ಅವ್ನಿಗೆ ತಗೋರಿ ಮೊದಲು ಇಲ್ಲಿ.
ಮನೆ ಅರ್ಜೆಂಟ್ ಗಾಡಿ ಚಾವಿ ಕೊಡ್ರಿ, ಬಂದು ಮಾತಾಡ್ತೀನಿ ರೀ.
ಅವ್ನಿಗೆ ಗಾಡಿ ಕಳ್ಸಿ ಕುಡ ನಿಂದ್ರಸ್ರ ಅವನಿಗೆ.
ಏ ನೀ ನೀ ದೋನ್ ಮಾಡಿ ಜರ ಶಾಂತ ಕೊಂಡ್ರೆ ತಗೊಂಡ್ರೆ
ನಂಗೆ ಗಾಡಿ ಚಾವಿ ಬೇಕಾದ ಅರ್ಜೆಂಟ್ ರೀ ಅಮ್ಮ. ಅರ್ಜೆಂಟ್ ಅದ್ರಿ ನೋಡ್ರಿ ಅಮ್ಮ,
ಯಾರು ಬಂದಾರ?
ಹೇಳಬೇಕ್ರಿ.
ಹಾಂ ಹೇಳು,
ಬರ್ನ ಹೇಳ್ತೀನಿ ರೀ ಅಮ್ಮ.
ಪೈಲ ಹೇಳು.
ಹೊರಲ್ಲ ಹೊರ ಬಂದ.
ಹ್ಞೂ, ಲವರ್ ಬಂದಾಳ ಆಕಿನೇ ರೀ.
ನಂಬೇಡ್ರಿ,
ಹಾಂ ಏಯ್
ನಾ ನಾ ಹೇಳಿದ್ರೆ ನಂಬಲ್ರಿ ಅಮ್ಮ, ಪ್ರಾಮಿಸ್ ರೀ.
ನಂಬಲ್ಲನ್ರಿ
ನಮ್ಮ ಹಳಿ ಪೋರಿ ಬಂದದ್ರಿ, ಅಲ್ಲಿ ಬಂದಾಳ್ರಿ.
ರೀ. ಹೇಳೋ, ನಾ ಬರ್ತೀನಿ ರೀ,
ಕರಿ ಭೇಟಿ ಆಗೋದು ಬೇಡ,
ಆಕೆ ಕರ್ಕೊಂಡ್ರೆ ಬರ್ತಾಳ ಆಕೆ?
ನಾ ಬರ್ತೀನಿ ರೀ. ಏನ ಬಂದು ಭೇಟಿ ಆಗ್ತೀನಿ.
ಯಾರಿಗೆ ಬ್ಯಾಡ್ರಿ,
ಹಾಂ ಅವ ಬರ್ತಾನ ಅವ.
ಬ್ಯಾಡ್ರಿ ಅಮ್ಮ.
ನಿಮ್ಮ ಪೋರಿ
ಬಂದ್ ಬಂದ್
ಇವಾಗ ನೀವು
ನನಗೆ ಭೇಟಿ ಮಾಡ್ಸಲ್ಲ ನೀ.
ಏ ದೋನ್ ಮಿನಿಟ್ ಬಂದ್.
ಭೇಟಿ ಮಾಡ್ಸಪ್ಲಿಲ್ಲ ಅಮ್ಮ, ನಿಂಗೆ ಕರ್ಕೊಂಡು ಹೋಗ್ತಿದ್ದಿಲ್ಲ, ಮನೆಗೆ ಕರ್ಸ್ತಿದ್ದಿಲ್ಲ, ಕರ್ಸಪ್ಲೇ ಇಲ್ಲ.
ಏ ಹೋಟ್ಲೆ ಯಾವತ್ತು ಹೋಲ್ ಬಿಡು ಪಾಪ.
ಓ ಅದಕ್ಕಿಲ್ರಿ ಅಮ್ಮ, ಅಕ್ಕಿ ಆಕಿನ ಗಂಡ ಬಂದಾರಿ, ಅದಕ್ಕೆ ಆ ಗಂಡನ ಭೇಟಿ ಆಸಮ್ ಆಕಿನ ಭೇಟಿ ಆದಂಗ್ರಿ.
ಮತ್ತೆ
ನಾನು ಕರ್ಕೊಂಡು ಅವ್ರ ಪೋರಿ ನಾನು
ನಾ ಅದಕ್ಕೆ ಬಂದು ನಾಯಕ್ ಬರ್ತಿದ್ದೆ ಹೇಳ್ರಿ ಮತ್ತೆ.
ಅದೇ ಹೇಳಿ.
ನೋಡ್ತೀನಿ, ಕರ್ಕೊಂಡು
ಮವೈ
ನಿನಗೆ ನಿನಗೆ
ರೀ, ನಾನು ಕರ್ಕೊಂಡು
ಯಾರಿಗೆ ಬೇಡ್ರಿ,
ಆಕಿ ಬರ್ತಾವ ಒಯ್ಯಲ್ಲ.
ಅದು ಗೊತ್ತದ, ಅದು ಬರೀ ಅಂದಿನಿ ನಾ.
ನಾ ಬರ್ತೀನಿ, ಕರ್ಕೊಂಡು ಹೋಗೋಣ.
ನಾ ಮನೆಗೆ ಕರ್ಸ್ತಿದ್ದಲ್ರಿ, ಕರ್ಸಪ್ಲೇ
ನಾ
ನಾ ನೋಡಿ ಬರ್ತೀನಿ ಅಂತೇಳಿ
ಇದ್ರ
ಕರೆಸು ಮರಿ.
ಇದು ಗೊತ್ತಿಲ್ಲ.
ಕರ್ಸಪ್ಲಿಲ್ಲ, ನಾ ಹಂಗೆ ನಾನೇ ಹೋಗಿ ಹೊಂಟೇನ್ರಿ, ಇಲ್ಲ ಮನೆಗೆ ಬರ್ತೀನ್ರಿ.
ರೀ.
ಕರ್ಸಪ್ಲೆ ಇಲ್ಲಕ್ಕೆ ನಮ್ಮ ಮನ್ಯಾಗ ನಡಲ್ಲ.
ರೀ, ನಾನು ನೋಡಿ ಬರ್ತೀನಿ.
ಹಂಗಲ್ರಿ ಅಮ್ಮ,
ಹ್ಮ್.
ಟೂ
ನೀವು ಏನು ಹೇಳ.
ಏ ನಾ ಹೋಗಿ ಬರ್ತ ಸರಿ.
ನೈನಾ
ಓ ಬ್ಯಾಡ್ರಿ, ಯಾರು ಬ್ಯಾಡ್ರಿ ಅಮ್ಮ,
ಇಲ್ಲ,
ಫೈವ್.
ಹೇಳ್ತೇನೆ ಕರೀ ಬ್ಯಾಡ್ರಿ.
ಫೈವ್.
ಮನಿಯರಿ ಎದಕ್ಕೆ ಹೊಂಟಿದಿ?
ನಾ ಹೋಗೋಣ, ಭೇಟಿಯಾಗ ಬರ್ತೇನೆ.